ಆಗ್ತಿದ್ಯಾ?
Yes sir.
Okay, ಈಗ ಬರೋಣ. ನೀವು ಪ್ರೈಮರಿ ಸ್ಕೂಲ್ ಅಲ್ಲಿ ಅಬ್ಸರ್ವ್ ಮಾಡಿದೀರಾ ಪಾಠಗಳನ್ನ? ಯಾವ ಇದ್ದು ಪ್ರೈಮರಿ ಸ್ಕೂಲ್ ಅಲ್ಲಿ ನಿಮಗೆ ಯಾವ ಪಾಠಗಳಿದ್ವು ದೈಹಿಕ ಶಿಕ್ಷಣದಲ್ಲಿ? Volleyball, kabaddi,
Kho kho,
running race, ಗುಂಡು ಎಸೆತ, ತಟ್ಟೆ ಎಸೆತ ಎಲ್ಲ ಇತ್ತಲ್ವಾ?
volleyball, volleyball sir.
ಹಂಗಾರೆ ನೀವು ಅದನ್ನ ಅಭ್ಯಾಸ ಮಾಡಿಲ್ಲ ಅಲ್ವಾ? ಅದ್ರಲ್ಲಿ ಇಲ್ಲಿ ಮಾಡೋಣ ಅಭ್ಯಾಸ ನಾವು. ಯಾವ್ದಿದೆ? ದೈಹಿಕ ಶಿಕ್ಷಣ ಮಹತ್ವ ಇದೆ ಅಲ್ವಾ? ನಿಮಗೆಲ್ಲ ಗೊತ್ತು ದೈಹಿಕ ಶಿಕ್ಷಣ ಅಂದ್ರೇನು? ದೈಹಿಕ ಶಿಕ್ಷಣ ಅಂದ್ರೇನು? ಆಟ. ಆಟ ಅಷ್ಟೇ ಅಲ್ಲ, ಆಟ ಜೊತೆಗೆ ಪಾಠ ಅಲ್ವಾ? ದೈಹಿಕ ಶಿಕ್ಷಣ ಅಂದ್ರೆ ಆಟದ ಜೊತೆಗೆ ಪಾಠ. ಆಟನ ಆಡ್ಬೇಕು, ಪಾಠನ ಕೇಳ್ಬೇಕು. ಎಕ್ಸಾಂಪಲ್ ಅಪ್ಪ, ನಿಮಗೆ ಒಂದು ವಾಲಿಬಾಲ್ ಇದೆ ಅನ್ಕೊಂಡ್ರೆ ವಾಲಿಬಾಲ್ ಬಗ್ಗೆ ನೀವು ತಿಳ್ಕೊಬೇಕಾನೆ. ವಾಲಿಬಾಲ್ ಬರೀ ಗ್ರೌಂಡ್ ಅಲ್ಲಿ ಆಟ ಆಡ್ತೀರಲ್ವಾ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಎಷ್ಟು ದಪ್ಪ ಇದೆ ಅದು, ಅದು ಎದನ್ನ ಮಾಡಿದ್ದಾರೆ, ಎಷ್ಟು ಸ್ಟಿಚ್ ಹಾಕಿದ್ದಾರೆ, ಎಷ್ಟು ತೂಕ ಇರುತ್ತೆ, ಅವೆಲ್ಲ ತಿಳ್ಕೊಬೇಕಲ್ವಾ? ಅದಕ್ಕೆ ಏನ್ ಮಾಡ್ಬೇಕು? ದೈಹಿಕ ಶಿಕ್ಷಣ ಅಂದ್ರೆ ದೇಹಕ್ಕೆ ನೀಡುವ ಶಿಕ್ಷಣ, ಅದ್ರ ಜೊತೆಗೆ ಮನಸ್ಸಿಗೂ ಸಹ ನೀಡುವಂತಹ ಶಿಕ್ಷಣ ಅಲ್ವಾ? ಆಟಗಳು ಅಂದ್ರೆ ನೀವು ಆಟ ಆಡ್ತೀರ ಹೊರಗಡೆ ಅಲ್ವಾ? ಕೈ ಕಾಲೆಲ್ಲ ಶಕ್ತಿ ಬರುತ್ತೆ, ಆಟ ಆಡ್ತೀರಾ. ಮನಸ್ಸಿಗೆ ಕೊಡೋ ಶಿಕ್ಷಣ ಯಾವುದು ಅಲ್ವಾ? ಮಾನಸಿಕ ಶಿಕ್ಷಣ ಅಲ್ವಾ? ಹಂಗಾಗಿ ನಿಮಗೆ ನಾವು ಇವತ್ತು ದೈಹಿಕ ಶಿಕ್ಷಣ ಮಹತ್ವ ತಿಳ್ಕೊಳ್ಳೋಣ. ಏನ್ ಮಹತ್ವ ದೈಹಿಕ ಶಿಕ್ಷಣಕ್ಕೆ, ಏನ್ ಮಹತ್ವ ಇದೆ ಅಂತ ಹೇಳಿ ಅಲ್ವಾ? ಯಾವ್ದಾದ್ರು ಒಂದು ವಸ್ತು ಒಂದು ಮಹತ್ವ ಇರುತ್ತೆ ತಾನೆ? ಇರುತ್ತಲ್ವ? ಒಂದು ಮಹತ್ವ ಇರುತ್ತಾನೆ, ಇರುತ್ತಾ? ಎಕ್ಸಾಂಪಲ್ ಕೊಡಿ ನೋಡೋಣ, ಒಂದು ಯಾವ್ದಾದ್ರು ಒಂದು ವಸ್ತು ಕೊಡಿ ನೋಡೋಣ, ಮಹತ್ವ ಇರ್ತಕ್ಕಂಥ ವಸ್ತು. ಒಂದು ಉದಾಹರಣೆ ಕೊಡು, ಯಾವ್ದಾದ್ರು ಒಂದು ವಸ್ತು ಮಹತ್ವ ಇರ್ತಕ್ಕಂಥ ಒಂದು ವಸ್ತು ಉದಾಹರಣೆ ಕೊಡಿ ನೋಡೋಣ. ಒಂದು ಕೊಡ್ತೀರಾ ಉದಾಹರಣೆ? ಯಾವ ವಸ್ತು ಮಹತ್ವ ಇಲ್ವಾ? ದುಡ್ಡು, ದುಡ್ಡಿ 5 ರೂಪಾಯಿ ನೋಟಿ ಮಹತ್ವ ಇದೆ ಅಲ್ವಾ? 1000 ರೂಪಾಯಿ ನೋಟಿ ಮಹತ್ವ ಇದೆ ಅಲ್ವಾ? ಮತ್ತೆ ನಿಮ್ಮ ವಸ್ತುಗಳು ಟಿವಿ, ಫ್ರಿಡ್ಜ್, ಅವಕ್ಕೆಲ್ಲ ಮಹತ್ವ ಇಲ್ವಾ?
Yes sir.
ನೀವು ಬಿಸಾಕ್ಬಿಡ್ತೀರಾ? ಎಕ್ಸಾಂಪಲ್ ಮೊಬೈಲ್ ಮಹತ್ವ ಇಲ್ವಾ ಅಲ್ವಾ? ಅದಕ್ಕಿಂತ ಬಿಟ್ಟು ನಿಮ್ ತಂದೆ ತಾಯಿ ಮಹತ್ವ ಕೊಡಲ್ವಾ?
Sir.
ಕೊಡ್ತಿರ ತಾನೆ, ಕೊಡ್ತಿರ್ತಾನೆ. ಹಂಗೆ ದೈಹಿಕ ಶಿಕ್ಷಣ ಸಹ ಏನಿರುತ್ತೆ, ಮಹತ್ವ ಇರುತ್ತೆ. ಅದನ್ನ ನಾವು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ನೋಡ್ತಾ ಹೋಗ್ರಿ ನೀವು. ಶಾಲಾ ಹಂತದಲ್ಲಿ ಪಠ್ಯಕ್ರಮದ ಶೈಕ್ಷಣಿಕ ಅಂಶಗಳು ಮಾನಸಿಕ ಅಭಿವೃದ್ಧಿಯನ್ನು ಸಾಧಿಸಲು ಸಹಕಾರಿಯಾದರೆ, ಕ್ರಮಬದ್ಧ ದೈಹಿಕ ಶಿಕ್ಷಣವು ಸಮರ್ಪಕ ದೈಹಿಕ ಶಿಕ್ಷಣದ ಬೆಳವಣಿಗೆ ಹಾಗೂ ದೇಹ ದಾರ್ಢ್ಯತೆ ಸಾಧಿಸುವುದನ್ನು ಖಚಿತಪಡಿಸುತ್ತದೆ. ಬೇರೆ ಸಬ್ಜೆಕ್ಟ್ಗಳು ಕನ್ನಡ, ಇಂಗ್ಲಿಷು, ಹಿಂದಿ, ಮ್ಯಾಥ್ಸ್ ಏನ್ ಮಾಡ್ತಾರೆ? ಮನಸ್ಸಿಗೆ ಶಿಕ್ಷಣವನ್ನು ಕೊಡ್ತಾರೆ ಅಲ್ವಾ? ಮನಸ್ಸಿಗೆ ಶಿಕ್ಷಣ ಕೊಡ್ತಾರೆ. ಆದ್ರೆ ದೈಹಿಕ ಶಿಕ್ಷಣ ಏನ್ ಮಾಡುತ್ತೆ? ಇಡೀ ದೇಹಕ್ಕೆ ಶಿಕ್ಷಣ ಕೊಡುತ್ತೆ. ಕೈ ಕಾಲು ಸ್ಯಾಟರ್ಡೆ ಮಾಸ್ಟರ್ ಮಾಡಿಸ್ತಲ್ವಾ ನಿಮಗೆ ಅಲ್ವಾ? ವಿಶ್ರಾಮ ಮಾಡಿಸ್ತೇವೆ, ಸಾಧನೆ ಮಾಡಿಸ್ತೇವೆ, ಅವೆಲ್ಲ ಮಾಡ್ತಿಲ್ವಾ? ಕೈ ಕಾಲು ಆಕ್ಟಿವೇಶನ್ ಆದ್ವಲ್ವಾ? ಕೈ ಕಾಲುಗಳಿಗೆ ಕೆಲಸ ಕೊಟ್ಟಿವಿ ಅಲ್ವಾ? ಕೈ ಕಾಲುಗಳಿಗೆ ಕೆಲಸ ಕೊಡೋದ್ರ ಜೊತೆಗೆ ಇದು ಮಾನಸಿಕವಾಗಿಯೂ ಸಹ ಏನ್ ಮಾಡುತ್ತೆ? ದೈಹಿಕ ಶಿಕ್ಷಣ ನಿಮಗೆ ಕೆಲಸವನ್ನು ಕೊಡ್ತದೆ. ಹಾಗೆ ದೈಹಿಕ ಶಿಕ್ಷಣವು ಪ್ರಾಥಮಿಕ ಶಾಲಾ ಮಟ್ಟದಿಂದ ಪ್ರೌಢ ಶಿಕ್ಷಣದವರೆಗೂ ಅಲ್ವಾ? ಪ್ರಾಥಮಿಕ ಶಾಲಾ ಮಟ್ಟ ಅಂದ್ರೆ ಎಷ್ಟನೇ ಕ್ಲಾಸಿಂದ? 1ನೇ ಕ್ಲಾಸಿಂದ 7ನೇ ಕ್ಲಾಸಿನವರೆಗೂ ಹಿಡಿದು 5ನೇ SL 8ರಿಂದ 10ನೇ ಕ್ಲಾಸ್ ವರೆಗೂ ಸಹ ದೈಹಿಕ ಶಿಕ್ಷಣ ಬುಕ್ಸ್ ಇದೆ ಅಲ್ವಾ? ನಿಮಗೆ ಸ್ಟಾರ್ಟಿಂಗ್ 5ನೇ ಕ್ಲಾಸ್ ಬುಕ್ ಕೊಟ್ಟಿದ್ರಾ ದೈಹಿಕ ಶಿಕ್ಷಣ? 6ನೇ ಕ್ಲಾಸ್ ಕೊಟ್ಟಿದ್ರಾ? 6ನೇ ಕ್ಲಾಸಿಂದ ಹಿಡಿದು ಎಷ್ಟನೇ ಕ್ಲಾಸ್ ವರೆಗೂ ಕೊಡ್ತಾರೆ? 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಏನಿದೆ ದೈಹಿಕ ಶಿಕ್ಷಣ ಬುಕ್ಸ್ ಇದೆ ಅಲ್ವಾ? ನಿಮಗೆ ದೈಹಿಕ ಶಿಕ್ಷಣದ ಬಗ್ಗೆ ಅಭ್ಯಾಸ ಮಾಡ್ತಾ ಹೋಗ್ತೀವಿ ನಾವು. ಹಾಗಾದ್ರೆ ದೈಹಿಕ ಶಿಕ್ಷಣವನ್ನ ನಾವು ಕಲಿಯೋದ್ರಿಂದ, ದೈಹಿಕ ಶಿಕ್ಷಣಕ್ಕೆ ಮಹತ್ವವನ್ನ ಕೊಡೋದ್ರಿಂದ ಏನು ಪ್ರಯೋಜನ ಅಲ್ವಾ?
ನಿತ್ಯಲ್ಲ.
ತಿಳ್ಕೊಳ್ಳೋಣ ಏನ್ ಪ್ರಯೋಜನ ಇದೆ ಅಂತೇಳಿ. ಮೊದಲನೇ ಅಂಶ ನೋಡಿ, ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ. ನೋಡಿ, ಮೊದಲನೇ ಅಂಶ ಯಾವುದು? ಯಾವ್ದು ಮೊದಲನೇ ಅಂಶ? ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ವಾಯ್ಸ್ ಜೋರಾಗಿ ಬರಬೇಕು ಕೇಳಿದಾಗ ನೋಡಿ, ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ. ಏನಂದ್ರೆ ದೈಹಿಕ ದಾರ್ಢ್ಯತೆ ಅಂದ್ರೆ ಏನು ಹೇಳಿ ನೋಡೋಣ. ಆರೋಗ್ಯವಾಗಿರೋದಲ್ವಾ? ದಷ್ಟಪುಷ್ಟವಾಗಿರೋದಲ್ವಾ? ಜಿಮ್ ಮಾಡ್ತಾ ನೋಡಿದೀರಾ? ಬಾಯ್ಸ್ ಜಿಮ್ ಮಾಡೋರು ಹೆಂಗಿರ್ತಾರೆ? ಪಿಳ್ಳೆ ಮಕ್ಕಳು ಜಿಮ್ ಮಾಡ್ತಾರಲ್ಲ, 6 ಪ್ಯಾಕ್ 7 ಪ್ಯಾಕ್ ಅಂತ ಬೆಳೆಸಲ್ವಾ ಅಲ್ವಾ? ಅದನ್ನ ಮಾಡಕ್ ಆಗಿಲ್ಲ ಅಂದ್ರೂ ದೈಹಿಕ ಶಿಕ್ಷಣದಲ್ಲಿ ತೊಡಗೋದ್ರಿಂದ ಏನ್ ಮಾಡ್ತಾರೆ? ದೈಹಿಕವಾಗಿ ಕೈ ಕಾಲುಗಳು ಆಕ್ಟಿವೇಶನ್ ಆಗ್ತವೆ ಅಲ್ವಾ? ಮೂವ್ಮೆಂಟ್ ಆಗ್ತವೆ. ಇದು ಚಲನೆ ಮಾಡಿ ಆಟ ಆಡಿದ್ರೆ ಏನಾಗುತ್ತೆ ನಿಮಗೆ? ಕೈ ಕಾಲೆಲ್ಲ ಓಡಲ್ವಾ ನೀವು? ಕೈ ಕಾಲಲ್ಲಿ ಆಕ್ಟಿವೇಶನ್ ಆಗಲ್ವಾ? ಮೈಂಡ್ ಫ್ರೆಶ್ ಆಗಲ್ವಾ? ಬೆಳಿಗ್ಗೆ ಬಂದ ಕೂಡ್ಲೆ ಎಷ್ಟನ್ನ ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೂ ನಿಮ್ಗೆ ಒಳಗೆ ಕೂತ್ರೆ ಏನಾಗುತ್ತೆ ನಿಮಗೆ ಅಲ್ವಾ? ಏನಾಗುತ್ತೆ?
ಬೋರ್.
ಬೋರ್ ಆಗುತ್ತೆ. ಹೊರಗೆ ಬಿಟ್ರೆ ಸಾಕಪ್ಪ, ಹೊರಗೆ ಬಿಟ್ರೆ ಸಾಕಪ್ಪ ಅನ್ಸಿರ್ತಲ್ವಾ? ಒಂದ್ ಕಡೆ ಹೊರಗಡೆ ಆಟಕ್ ಬಿಟ್ರೆ ಅಲ್ವಾ ಎಷ್ಟು ಖುಷಿ ಆಗುತ್ತಲ್ವಾ? ಒಂದ್ ಕಡೆ ಆಟ ಆಡಕ್ ಬಿಟ್ರೆ ಫುಲ್ ಖುಷಿ ಆಗ್ಬಿಡುತ್ತೆ. ಆಮೇಲೆ ಕ್ಲಾಸ್ ರೂಮಲ್ಲಿ ಬಂದು ಕೂತ್ಕೊಂಡು ಪಾಠ ಕೇಳಿದ್ರೆ ಮನ್ಸಿಗೆ ಹೋಗುತ್ತೆ ಅಲ್ವಾ? ಅದೇ ದೈಹಿಕ ದಾರ್ಢ್ಯತೆಯನ್ನ ಹೆಚ್ಚಿಸ್ತದೆ. ಎರಡನೇ ಅಂಶ ದೀರ್ಘಕಾಲಿಕ ಆರೋಗ್ಯ ಲಾಭಗಳು ಅಲ್ವಾ? ಎರಡನೇ ಅಂಶ ಯಾವುದು?
ದೀರ್ಘ ಆರೋಗ್ಯ.
ದೀರ್ಘಕಾಲಿಕ ಆರೋಗ್ಯ ಲಾಭಗಳು ಅಲ್ವಾ? ದೀರ್ಘಕಾಲಿಕ ಆರೋಗ್ಯ ಲಾಭಗಳು ಅಲ್ವಾ? ನಾವು ದೈಹಿಕ ಶಿಕ್ಷಣದಲ್ಲಿ ಯೋಗಾಸನ ಮಾಡ್ತೀವಲ್ವಾ? ಯೋಗಗಳು ಮಾಡ್ತೀವಲ್ವಾ?
Yes sir.
Mastery ಮಾಡ್ತೀವಲ್ವಾ?
Yes sir.
ಮಾಡ್ತೀವಿ ತಾನೆ?
Yes sir.
ಯಾರು ಪ್ರೈಮರಿ ಸ್ಕೂಲಲ್ಲಿ ಡಮ್ಮಸ್ ಲೆಸನ್ಸ್ ಕಲ್ಸಿದಾರಾ? ಯಾರಿಗಾದ್ರೂ ಕಲ್ಸಿದಾರಾ?
Yes sir.
ಕಲ್ಸಿಲ್ಲ, ಯಾರು ಕಲ್ತಿಲ್ಲ. ಯಾಕೆ? ಪ್ರೈಮರಿ ಸ್ಕೂಲ್ ಕಲ್ಸ್ಬೇಕಲ್ಲ ಮತ್ತೆ.
ಸರ್, ನಮ್ಗೆ ಕಲ್ಸಿದ್ರು ಸರ್.
ಕಲ್ಸಿಲ್ಲ. ಲೆಸ್ಮಿಸ್ ಕಲ್ಸಿದಾರ? ಲೆಸಿ ಮನೆ ಜಲ್ ಜಲ್ ಅನ್ನತ್ತಲ್ಲ, ಹ್ಯಾಂಡ್ ಇರುತ್ತಲ್ಲ ಎರಡು. ಡಂಬಲ್ಸ್ ಅಂದ್ರೆ ಹಿಂಗ್ ಬಿಡೋದು, 1 2 3.
Sir.
Dumbbells ಮರದ್ದು.
Yes sir.
ಮರದ ಎರಡು ಪೀಸ್ ಇರುತ್ತಲ್ವಾ, ಎರಡು ತುಂಡುಗಳು, ಮರ ತುಂಡುಗಳು. ಕಲ್ಸಿಲ್ಲ ಅಲ್ವಾ? ಇಲ್ಲಿ ಕಲ್ಸೋಣ, ಒಂದೊಂದ್ ಕ್ಲಾಸ್ ಒಂದೊಂದ್ ತಗೊಂಡ ಹೇಳ್ಕೊಡೋಣ.
Yes sir.
9th 10th ಕಲ್ತಿದ್ದಾರೆ ಅವರಲ್ಲಿ ಒಂದಿಬ್ರು ಲೀಡರ್ ಮಾಡ್ಬಿಟ್ರೆ ನಿಮ್ಗೆ ಕಲ್ಸ್ಬಿಡ್ತಾರೆ ಅಲ್ವಾ? ಓಕೆ, ಅದನ್ನ ಕಲಿಬೇಕು. ಏನೀಗ ದೀರ್ಘಕಾಲಿಕ ಆರೋಗ್ಯ ಲಾಭಗಳು. ದೀರ್ಘಕಾಲ ಅಂದ್ರೇನು? ಹೆಚ್ಚು ಕಾಲ ಅಲ್ವಾ? ನಾವು ಎಷ್ಟು ದಿನ ಬದುಕಿರ್ತೀವೋ ಅಲ್ಲಿವರೆಗೂ ಏನ್ ಮಾಡಿರುತ್ತೆ, ಆರೋಗ್ಯದ ಲಾಭಗಳು ಸಿಗ್ತವೆ ನಮಗೆ. ದೀರ್ಘಕಾಲಿಕವಾದ ಆರೋಗ್ಯ ಲಾಭಗಳು ನೋಡಿ, ಶರೀರದಲ್ಲಿ ಸಮ ಪ್ರಮಾಣದ ಬೊಜ್ಜನ್ನು ಕಾಯ್ದುಕೊಳ್ಳುವುದರಿಂದ ಸ್ಥೂಲಕಾಯವನ್ನು ಹೊಂದದಂತೆ ನೋಡಿಕೊಳ್ಳುವುದು. ಸ್ಥೂಲಕಾಯ ಅಂದ್ರೇನು ನೋಡಿ, ಒಂದು ವರ್ಡ್ ಬಂತು. ಏನು ಸ್ಥೂಲಕಾಯ ಅಂದ್ರೆ ಏನು? ಸ್ಥೂಲಕಾಯ ಇದೇ ಫಸ್ಟ್ ನೀವು ವರ್ಡ್ ಕೇಳ್ತಾ ಇರೋದನ್ನ. ಸ್ಥೂಲಕಾಯ ಅಂದ್ರೆ ದಪ್ಪ ಅಂತ ನೋಡ್ರಿ, ಬಸ್ಸಲ್ಲಿ 2 ಸೀಟ್ ಬೇಕು ನೋಡ್ರಿ ಒಬ್ರಿಗೆ, ನೋಡಿದೀರಾ?
Yes sir.
ಅವ್ರು ಹೋಗೋದ್ರೆ ಹಿಂಗೆ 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 ಹೋಗ್ತಾರೆ ನೋಡಿದೀರಾ?
Yes sir.
ಅವ್ರ ಹೆಜ್ಜೆ ಇಡೋ ಫಾಸ್ಟ್ ಹೆಜ್ಜೆ ಇಡಕ್ಕೆ ಆಗೋದಿಲ್ಲ, ದಪ್ಪ ಬೊಜ್ಜು ದಪ್ಪ ಇರ್ತಾರೆ ಹಂಗೆ. ನೋಡಿದೀರಾ?
Yes sir.
ಎಲ್ಲರೂ ಎಕ್ಸಾಂಪಲ್ ನೋಡಿದೀರಾ?
Yes sir.
Example convent ಸ್ಕೂಲ್ಗಳಲ್ಲಿ ಸಿಗ್ತಾರೆ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಲ್ಲಿ ಸಿಗ್ತಾರೆ ಮಕ್ಕಳು. ತಿಂದು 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 ಕುರ್ಕುರೆ ಅವು ಇವು ತಿಂದು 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 ಗೋಬಿ ನೂಡಲ್ಸ್ ಎಲ್ಲ ತಿಂದು ದಪ್ಪ ಆಗ್ಬಿಟ್ಟಿರ್ತಾರೆ ಅಲ್ವಾ? ಅವರಿಗೆ ಸೈಜು ಸ್ಲಿಪ್ಪರ್ ನಾವೆಲ್ಲ 6 7 ಹಾಕ್ರೆ 10 11 ಸ್ಲಿಪ್ಪರ್ ಸೈಜ್ ಬೇಕು ಅಲ್ವಾ? ಪ್ಯಾಂಟ್ ಇವರೆಲ್ಲ ಯಾಕೋ ಎರಡು ಎರಡು ಹೊಲ್ಸ್ಬೇಕು, 2 ಮೀಟರ್ ಬೇಕು ಪ್ಯಾಂಟ್ ಹೊಲ್ಸಿದ್ರೆ, 3 ಮೀಟರ್ ಬೇಕು ಪ್ಯಾಂಟ್ ಹೊಲ್ಸಿದ್ರೆ. ಅವರು ದಪ್ಪ. ಸ್ಥೂಲಕಾಯ ಅಂದ್ರೆ ಬೊಜ್ಜು ಅಂತ ಅರ್ಥ. ಏನಂತ? ಬೊಜ್ಜು. ಬೈಯಲ್ವಾ ಯಾರು ನೋಡಿ? ನಿಮ್ ಇಲ್ಲಿ ಹಳೆಯೊಬ್ರು ಬೈತಾರಲ್ಲ, ಏನ್ ಹಿಂಗ್ ಬೊಜ್ಜು ಬಳಸ್ಕೊಂಡು ತಿಂತಿಲ್ಲ ಅಂತ ಹೇಳಲ್ವಾ? ತಿಂದು ತಿಂದು ಬೊಜ್ಜು ಬಳಸ್ಕೊಂಡಿದ್ಯಾ ಅಂತ ಹೇಳಲ್ವಾ? ಅದೇ ಬೊಜ್ಜು. ಸ್ಥೂಲಕಾಯ ಅಂದ್ರೆ ಬೊಜ್ಜು, ಅದು ಒಂದು ಕಾಯಿಲೆ ಅಲ್ವಾ? ನಮ್ಮ ಹಳ್ಳಿ ಮಕ್ಳಿಗೆ ಯಾರಿಗೂ ಬರಲ್ಲ ಜಾಸ್ತಿ, ಎಲ್ಲ ಫಿಟ್ ಆಗಿರ್ತಾರೆ ಹಳ್ಳಿ ಮಕ್ಳು, ಕರೆಕ್ಟ್ ಆಗಿರ್ತಾರೆ. ನಮ್ಮ ಸ್ಕೂಲ್ ಇಡೀ ಇಷ್ಟು ವರ್ಷದಲ್ಲಿ ಯಾರು ಬೊಜ್ಜು ನಮ್ಮ ಸ್ಕೂಲ್ ಸೇರಿಲ್ಲ, ಬಂದಿಲ್ಲ, ಎಲ್ಲ ಫಿಟ್ ಆಗಿದೆ, ಗಟ್ಟಿಯಾಗಿದ್ದಾರೆ. ಹಾಗಾದ್ರೆ ಅಧಿಕ ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್ ಅಂದ್ರೇನು? ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂತ ಹೇಳಲ್ವಾ? ನೀವು ಎಣ್ಣೆ ಅಂಶ ಜಾಸ್ತಿ ತಿಂತಿರಲ್ಲ ಬೇಕರಿದು ಅಲ್ವಾ? ಅಲ್ಲಿ ಏನಿರುತ್ತೆ?
Cholesterol.
Cholesterol ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ ಅಲ್ವಾ? ಅದ್ರಿಂದ ಏನಾಗುತ್ತೆ? ರಕ್ತದ ಒತ್ತಡ. ಏನು ರಕ್ತದ ಒತ್ತಡ ಅಂದ್ರೆ ಏನು? ರಕ್ತದ ಒತ್ತಡ ಇದು ಒಂದು ಕಾಯಿಲೆ ಅಪ್ಪ, ಇದೊಂದು ಕಾಯಿಲೆ ಹೆಸರು ಹೇಳಿ ನೋಡೋಣ ಏನು ರಕ್ತದ ಒತ್ತಡ. ನೋಡ್ರಿ, ನಿಮ್ಮಲ್ಲಿ ಯಾರು ಹಿರಿಯರಿದ್ರೆ ಚೆಕ್ ಮಾಡ್ಸ್ಕೊಂತಾರೆ ಈಗ ಹಾಕಿ ಬೆಲ್ಟ್ ಹಾಕಿ. ಈಗ ಒಂದ್ ಐಡಿಯಾ ಬಂತ ಏನದಂದ್ರೆ BP. Correct ನೋಡ್ರಿ. ರಕ್ತದ ಒತ್ತಡ ಅಂದ್ರೆ ಏನು?
BP.
BP. ಇದನ್ನ ಇಂಗ್ಲಿಷ್ ಅಲ್ಲಿ ಬ್ಲಡ್ ಪ್ರೆಷರ್ ಅಂತ ಕರೀತಾರೆ. ಎಂತ ಕರೀತಾರೆ?
Blood
ಬ್ಲಡ್ ಪ್ರೆಷರ್ ಅಲ್ವಾ? ಅಲ್ವಾ? BP ಜಾಸ್ತಿ ಇದೆ ಕಣೋ, ಕೂಗಾಡ್ತಾನ ಅಂತ ಹೇಳಲ್ವಾ? BP rice ಆಗ್ಬಿಡುತ್ತೆ ನೋಡಿ ನನಗೆ ಅಂತ ಹೇಳಲ್ವಾ? ಸಿಟ್ಟು ಬರುತ್ತೆ, ಈಗ ಗುದ್ದು ಬಿಡ್ತೀನಿ, ಹೊಡೆದು ಬಿಡ್ತೀನಿ ಅಂತ ಹೇಳಲ್ವಾ?
Yes.
ಯಾಕೆ ಹೇಳ್ತೀರ ಹೇಳ್ರಿ? ಇದು ಜಾಸ್ತಿ ಪ್ರೆಷರ್, ರಕ್ತ ಹಾರ್ಟ್ ಹೃದಯದಿಂದ ಜೋರ ಕಳಿಸ್ತಾ ಇರ್ತಾರೆ ನರಗಳಿಗೆ. ನಾವು ಗಾಬರಿ ಏನಂದ್ರೆ ಹಾರ್ಟ್ ಇಟ್ಕೊಂಡ್ರೆ ಕೈ ಏನಾಗ್ತಿರುತ್ತೆ, ಹೊಡ್ಕೊಂತಿರ್ತಲ್ವಾ? ನಾವು ಓಡೋದ್ರೆ, ಏನು ಗಾಬರಿ ವಿಷಯ ಕೇಳಿದ್ರೆ, ಯಾರು ಕಳ್ತನ ಮಾಡಿಸಿ ಹಾಕೊಂಡ್ರೆ ಅಲ್ವಾ, ಹೋಮ್ವರ್ಕ್ ಮಾಡ್ದಲ್ಲ ನಿಂತ್ಕೊಂಡಾಗ ನಿಲ್ಲಿಸಿದಾಗ ಏನಾಗುತ್ತೆ ಅವಾಗ? ಹಾರ್ಟ್ ಜೋರ್ ಹೊಡ್ಕೊಂತಿರುತ್ತೆ. ಅವಾಗ ರಕ್ತನ ಹೃದಯ ಇರುತ್ತಲ್ವಾ, ಅದು ಹಿಂಗ್ ಪಂಪ್ ಮಾಡ್ತಾ ಇರುತ್ತೆ ನಾಳಗಳಿಗೆ, ಅವಾಗ ಜಾಸ್ತಿ ಆಗುತ್ತೆ. ಡಾಕ್ಟರ್ ಚೆಕ್ ಮಾಡ್ತಾರಲ್ವಾ, BP ಜಾಸ್ತಿ ಇದೆ ಅಂತ ಹೇಳಲ್ವಾ, ಟೆಸ್ಟ್ ಮಾಡ್ಕೊಂಡ್ಬಿಡ್ರಿ ಅಂತ ಹೇಳಲ್ವಾ? ಅದನ್ನ ರಕ್ತದ ಒತ್ತಡ ಅಂತ ಕರಿತೀವಿ. ಕನ್ನಡದಲ್ಲಿ ಅಂತ ಕರಿತೀವಿ ನಾವು ರಕ್ತದ ಒತ್ತಡ. ನಿಮ್ಗೆಲ್ಲ ಗೊತ್ತಿದೆ, BP ಅಂದ್ರೆ ಗೊತ್ತಿದೆ ನಿಮ್ಗಲ್ವಾ? ರಕ್ತದ ಒತ್ತಡ ಅಂದ್ರೆ ಗೊತ್ತಿಲ್ಲ ಅಲ್ವಾ? ಹಾಗೆ ಇದನ್ನ BP ನ ಫುಲ್ ಫಾರ್ಮ್ ಬ್ಲಡ್ ಪ್ರೆಷರ್ ಅಂತ, ರಕ್ತದ ಒತ್ತಡ. ಇಂತಹ ಕಾಯಿಲೆಗಳನ್ನು ಸಹ ತಡೆಗಟ್ಟಬಹುದು. ಅದ್ರ ಜೊತೆಗೆ ಸಕ್ಕರೆ ಕಾಯಿಲೆ. ಏನ್ ಸಕ್ಕರೆ ಕಾಯಿಲೆ ಅಂದ್ರೆ ಶುಗರ್ ಗೊತ್ತಲ್ವಾ ನಿಮ್ಗೆ?
ಶುಗರ್.
ಎಲ್ಲರಿಗೂ ಗೊತ್ತಲ್ವಾ ಇದು ಸಕ್ಕರೆ ಕಾಯಿಲೆ? ಶುಗರ್ ಅಂತೀವಲ್ವಾ? ಶುಗರ್ ಅಂದ್ರೆ ಏನು? ಸಕ್ಕರೆ. ಶುಗರ್ ಅಂದ್ರೆ ಸಕ್ಕರೆ ಅಲ್ವಾ? ಸಕ್ಕರೆ ತಿಂದ್ರೆ ಏನಾಗುತ್ತೆ? ಸಕ್ಕರೆ ಕಾಯಿಲೆ ಬರುತ್ತೆ. ಸಕ್ಕರೆ ಕಾಯಿಲೆ ಬರುತ್ತೆ. ಸಕ್ಕರೆ ತಿಂದ್ರೆ ಏನಾಗುತ್ತೆ?
ಸಕ್ಕರೆ ಕಾಯಿ.
ಸಕ್ಕರೆ ಕಾಯಿಲೆ ಬರುತ್ತೆ ಅಂತಾರಲ್ವಾ? ಶುಗರ್. ಇದಕ್ಕೆ ಇನ್ನೊಂದು ಅರ್ಥ ಇದೆ. ಕನ್ನಡದಲ್ಲಿ ಸಕ್ಕರೆ ಕಾಯಿಲೆ ಅಂತೀವಿ,
ಮತ್ತೆ ಬೆಲ್ಲ ತಿನ್ಬೇಕು. ಶುಗರ್.
ಇನ್ನೊಂದೇನೋ ಕರಿತೀವಲ್ಲ ಅದಕ್ಕೆ, ಅಲ್ಲ
ಶುಗರ್. ಬೆಲ್ಲ ತಿಂದ್ರೆ ಬೆಲ್ಲ ಯಾಕೆ ಕಾಯಿ ಬರುತ್ತೆ?
ನೋಡ್ರಿ, ಅದಕ್ಕೊಂದು ಹೆಸರಿದೆ, ಏನಿದು? ಮಧುಮೇಹ ಅಂತ ಕರಿತೀವಿ. ಸಕ್ಕರೆ ಕಾಯಿಲೆಗೆ ಮಧುಮೇಹ ಅಂತ ಕರಿತೀವಿ. ಇಂಗ್ಲಿಷ್ ಅಲ್ಲಿ ಶುಗರ್ ಅಂತ ಕರಿತೀವಿ.
ಶುಗರ್.
ಎಂತ ಕರಿತೀವಿ? ಇದೇನಿದು?
ಸಕ್ಕರೆ ಕಾಯಿಲೆ.
ಇದು ಇದು ಈ ಮೂರು ಸೇರಿ ಮೂರು ಒಂದೇ.
ಶುಗರ್.
ಅವಕ್ಕೆ ಬೇರೆ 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 ಅರ್ಥ. ಸಕ್ಕರೆ ಕಾಯಿಲೆ ಅಂದ್ರು ಶುಗರು, ಶುಗರ್ ಅಂದ್ರೆ ಮಧುಮೇಹ. ನೀವು ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಶುಗರ್ ಅಂದ್ರೆ ಎಲ್ಲ ಕಮ್ಮಿ ಗೊತ್ತಾಗ್ಬಿಡುತ್ತೆ, ಶುಗರ್ ಕಾಯಿಲೆ ಇದೆಯಪ್ಪ, ಡೈಲಿ ನಮ್ ಮಾತ್ರೆ ನುಂಗ್ತಾರೆ ಯಾರಾದ್ರೂ ಶುಗರ್ ಇದೆ ಅಂತ ಅಲ್ವಾ? ಅದೇ ಮಧುಮೇಹ ಕಾಯಿಲೆ ಇದೆ ಮಾತ್ರೆ ನುಂಗ್ತಾರೆ ಅಂದ್ರೆ ಅರ್ಥ ಆಗ್ತಾ ನಿಮಗೆ? ಅರ್ಥ ಆಗುತ್ತಾ ಮಧುಮೇಹ ಕಾಯಿಲೆ ಇದೆ ಅಂದ್ರೆ? ಆಗಲ್ಲ ಅಲ್ವಾ?
ಇಲ್ಲ.
ಅದಕ್ಕೆ ಶುಗರ್ ಅಂದ್ರೆ ಅರ್ಥ ಆಗುತ್ತೆ ನಿಮಗೆ. ಆಮೇಲೆ ಇದು ನಿಜವಾದ ಸಕ್ಕರೆ ಕಾಯಿಲೆ ಅಂತ ಕರಿಬೇಕು, ಅದು ಬಿಟ್ರೆ ಮಧುಮೇಹ ಅಂತ ಕರಿಬೇಕು. ಇವೆಲ್ಲ ಏನಾಗ್ತವೆ, ನಾವು ಕ್ರೀಡೆಗಳಲ್ಲಿ ತೊಡಗೋದ್ರಿಂದ, ನಾವೆಲ್ಲ ಕ್ರೀಡಾಕೂಟಗಳಲ್ಲಿ ಕ್ರೀಡೆಗಳಲ್ಲಿ ಆಟ ಆಡೋದ್ರಿಂದ ಭಾಗವಹಿಸೋದ್ರಿಂದ ಏನಾಗುತ್ತೆ, ಇವನ್ನೆಲ್ಲ ತಡೆಗಟ್ಟಬಹುದು. ಇವು ದೈಹಿಕ ಶಿಕ್ಷಣದ ಮಹತ್ವ ಇದರಲ್ಲಿ. ಯಾವ್ದ್ರಲ್ಲಿ? ದೀರ್ಘಕಾಲಿಕ ಆರೋಗ್ಯದ ಲಾಭಗಳಲ್ಲಿ. ನೆಕ್ಸ್ಟ್ ಮುಂದಿನ ಪಾಯಿಂಟ್ ಯಾವ್ದಂದ್ರೆ ಮಾನಸಿಕ ಅಭಿವೃದ್ಧಿ ಸಹಕಾರಿಯಾಗುತ್ತದೆ ಅಲ್ವಾ? ಮೂರನೇ ಅಂಶ ಯಾವುದು?
ಅಲ್ವಾ? ಮಾನಸಿಕ ಅಂತ ಅರ್ಥ ಆಗುತ್ತಲ್ಲ ನಿಮಗೆ? ಮಾನಸಿಕ ಅಂದ್ರೆ ಮನಸ್ಸಲ್ವಾ? ಮಾನಸಿಕ ಅಭಿವೃದ್ಧಿಗೆ ಸಹಕಾರಿ ಅಥವಾ ಸಹಾಯಕಾರಿ ಅಲ್ವಾ? ಮಾನಸಿಕ ಅಂದ್ರೇನು? ಮನಸ್ಸು ಅಲ್ವಾ? ಮನಸ್ಸು ಚೆನ್ನಾಗಿದ್ರೆ ಏನಾಗುತ್ತೆ? ಮನಸ್ಸು ಚೆನ್ನಾಗಿದೆ ಅಂದ್ರೆ ಏನಾಗುತ್ತೆ? ಮನಸ್ಸು ಚೆನ್ನಾಗಿದ್ರೆ ಫ್ರೆಶ್ ಆಗಿರ್ತೀವಲ್ವಾ?
ಖುಷಿ.
ಮೈಂಡ್ ಫ್ರೆಶ್ ಆಗಿದೆಯಪ್ಪ ಇವತ್ತು ನನಗೆ, ಇವತ್ತು ನಾನು ಸ್ನಾನ ಮಾಡಿದ್ದೀನಿ, ನನಗೆ ಮೈಂಡ್ ಫ್ರೆಶ್ ಆಗಿದೆ, ಏನ್ ಟೆನ್ಷನ್ ಇಲ್ಲ, ಮನೇಲಿ ಏನ್ ಕೆಲಸ ಇಲ್ಲ ಅಲ್ವಾ? ಕರೆಕ್ಟ್ ತಾನೆ? ಅದೇ ನಾನು ಹೇಳ್ದಲ್ಲ, ಬೆಳಗಿಂದ ಸಂಜೆವರೆಗೂ ನಿಮ್ಗೆ ಏನ್ ಮಾಡ್ಬೇಕು? ಕ್ಲಾಸ್ ರೂಮಲ್ಲೇ ಕೂರ್ಸ್ಬೇಕು. ಒಂದಿನ 10 ಗಂಟೆ ಕ್ಲಾಸ್ ರೂಮಿಗೆ ಬರ್ತೀರಲ್ಲ, ಕ್ಲಾಸ್ ರೂಮಲ್ಲೇ ಕೂರ್ಸ್ಬೇಕು, ವಾಶ್ರೂಮಿಗೂ ಬಿಡಲ್ಲ ಸಂಜೆ 5 ಗಂಟೆ ತನಕ. ನಿಮ್ ಮನಸ್ಸು ಏನಾಗುತ್ತೆ ಅವಾಗ
ಬೋರಿಂಗ್.
ಅಲ್ವಾ? ಏನಾಗುತ್ತೆ? ಹಿಂಸೆ ಅನ್ಸಿರ್ತಲ್ವಾ? ಎಷ್ಟೊತ್ತಿಗೆ ಯಾವ ಮಾಸ್ಟರ್ ಬಂದು ಹೊರಗಡೆ ಬಿಡ್ತಾರೋ, ಎಷ್ಟೊತ್ತಿಗೆ ಪಿ ಮಾಸ್ಟರ್ ಬರ್ತಾರೋ, ಎಷ್ಟೊತ್ತಿಗೆ ಹೆಡ್ ಸರ್ ಬರ್ತಾರೋ ಅಲ್ವಾ, ಹೊರಗಡೆ ಬಿಡ್ತಾರೋ, ಏನ್ ಬೆಲ್ ಹೊಡಿಸ್ತಾರೋ, ಅವ್ ಟೆನ್ಷನ್ ಆಗ್ಬಿಡುತ್ತಲ್ವಾ? ಅದೇ ಮನಸ್ಸು. ಎಲ್ಲರಿಗೂ ಮನ್ಸಿದ್ಯಾ?
Yes.
ಮನಸ್ಸಲ್ಲಿ ಎರಡು ವಿಧ ಇದಾವಪ್ಪ, ಯಾರು ಹೇಳ್ತೀರಿ?
ಮನಸ್ಸಲ್ಲಿ
ಮನಸ್ಸಲ್ಲಿ ಎರಡು ವಿಧ ಇದಾವೆ. ಮನಸ್ಸುಗಳಲ್ಲಿ ಎರಡು ಮನಸ್ಸಿದಾವೆ ನಿಮಗೆಲ್ಲ, ಎಲ್ಲರೂ ಎರಡು ಮನಸ್ಸು ಇರ್ತಾವ. ಅಬ್ಸರ್ವ್ ಮಾಡಿದೀರಾ ಇಲ್ವಾ?
ಸಣ್ಣ ಮಾట్లాಡ, ಸಣ್ಣ ಮಾట్లాಡೋದು.
ಒಂದು ಒಳ್ಳೆ ಮನಸ್ಸು, ಅದೇ ಎರಡು ಮನಸ್ಸು. ಒಂದು ಒಳ್ಳೆ ಮನಸ್ಸು, ಒಂದ್ ಕೆಟ್ಟ ಮನಸ್ಸು.
ಒಂದ್ ಕೆಟ್ಟ ಮನ್ಸು.
ಒಳ್ಳೆ ಮನಸ್ಸು ಯಾವ್ದು ಗೊತ್ತಾ? ಈಗ ಸರ್ ಬಂದು ಗಲಾಟೆ ಮಾಡ್ತಿರ್ತೀರಾ, ಸರ್ ಬಂದ್ ಬೈದ್ ಹೋದ್ರು ಅಲ್ವಾ, ಸೈಲೆಂಟ್ ಕುತ್ಕೊಂಡ್ರಿ, ಅದ್ಯಾವ್ದು?
ಒಳ್ಳೆ ಮನ್ಸು.
ಮತ್ ಸರ್ ಹೊರಗಡೆ ಹೋದ್ರು,
ಗಲಾಟೆ ಸಾಕಷ್ಟ.
ಗಲಾಟೆ ಮಾಡ್ತೀರಾ, ಅದು ಎರಡು ಮನಸ್ಸು ಅಲ್ವಾ?
ಕೆಟ್ಟ ಮನ್ಸು.
ಈಗ ಎಕ್ಸಾಂಪಲ್, ಕಳ್ತನ ಮಾಡಕ್ ಹೋಗ್ತೀರಾ ಅಲ್ವಾ? ಕಳ್ತನ ಮಾಡಕ್ ಹೋಗ್ತೀರಾ, ಒಂದ್ ಮನ್ಸು ಏನ್ ಹೇಳುತ್ತೆ? ಏ ಬೇಡ ಕಣೋ, ಕದಿಯೋದ್ ಬೇಡ, ಪೊಲೀಸರಲ್ಲಿ ಮತ್ತೆ ಕೇಸ್ ಆಗುತ್ತೆ, ಸಿಗಾಕೊಂಡ್ರೆ ಮತ್ತೆ ಹೊಡಿತಾರೆ, ಕಟ್ಟಾಕ್ ಹೊಡಿತಾರೆ, ಆಮೇಲೆ ಇದು ಮನುಷ್ಯ ಹೊಗೆ ಹಾಕ್ತಾರೆ, ತಲೆ ಕೆಳಗ್ ಮಾಡಿ ಮೇಲೆ ಕಾಲ್ ಮೇಲೆ ನಡ್ಕೊಂಡು ಅನ್ಸುತ್ತೆ. ಒಂದ್ ಮನ್ಸು ಅನ್ಸುತ್ತೆ. ಇನ್ನೊಂದ್ ಮನ್ಸು ಏ ಕದಿಯ ಏನಾಗಲ್ಲ, ಏ ಕದಿಯ ಅನ್ಸುತ್ತಾರೆ ಅನ್ಸುತ್ತಾರೆ ಅಲ್ವಾ?
ಎಸ್. ಎಸ್.
ಈಗ ಅದು ಬಿಡಿ, ಕಳ್ತನ ಬಿಡಿ. ಮನೇಲೆ ಎಕ್ಸಾಂಪಲ್, ಮನೇಲೆ ಏನಾದ್ರು ಒಂದು ಇಟ್ಟಿರ್ತಾರಪ್ಪ ಪೇರೆಂಟ್ಸ್, ಅದನ್ನ ತಗೊಂಬೇಕಾದ್ರೆ ಪೇರೆಂಟ್ಸ್ ಕೇಳಲ್ಲ, ನೀವೇ ಹೋಗಿ ತಗೊಳ್ತೀರ. ಅವಾಗೇನಂತ, ಏ ಬೇಡ ಬೇಡ, ಅಪ್ಪಾಜಿ ಹೊಡಿತಾರೆ, ಅಮ್ಮ ಹೊಡಿತಾರೆ ಹೇಳಲ್ವಾ?
ಎಸ್.
ಮನ್ಸು ಇರ್ತಾನೆ. ಅಯ್ಯೋ, ಎರಡು ಮನ್ಸು ಇರ್ತಾನೆ ನಿಮಗೆ. ಒಂದ್ ಮನ್ಸು ಏನ್ ಮಾಡುತ್ತೆ? ಸ್ಕೂಲಿಗೆ ಹೋಗು ಅನ್ನತ್ತೆ. ಒಂದ್ ಮನ್ಸು ಏ ಹೋಗಿ ಸ್ಕೂಲಿಗೆ ಹೋಗೋಣ ಅನ್ಸುತ್ತೆ. ಆಮೇಲೆ ಇನ್ನೊಂದ್ ಮನ್ಸು, ಏ ನಾಳೆ ಹೋಗ್ಬಿಡ, ಇವತ್ತೊಂದ್ ರಜೆ ಹಾಕ್ಬಿಡೋಣ, ನಾಳೆ ಹೋಗೋಣ ಅನ್ಸುತ್ತಾನೆ.
ಎಸ್.
ಅವು ಎರಡು ಮನ್ಸು, ಒಳ್ಳೆ ಮನ್ಸು, ಕೆಟ್ಟ ಮನ್ಸು.
ಕೆಟ್ಟ ಮನ್ಸು.
ಅವೆಲ್ಲ ಕೂಡ ಯಾರಿಂದ ಸರಿ ಆಗ್ತಾವ? ಮಾನಸಿಕ ಅಭಿವೃದ್ಧಿ ಯಾರಿಂದ ಸಹಕಾರಿ ಆಗ್ತಾವ ಅಂದ್ರೆ ದೈಹಿಕ ಶಿಕ್ಷಣದಲ್ಲಿ ಪಾಲ್ಗೊಳ್ಬೇಕು ನೀವು. ಆಟಗಳಲ್ಲಿ, ಕ್ರೀಡೆಗಳಲ್ಲಿ ಪಾಲ್ಗೊಳ್ಬೇಕು. ಈ ಗೋಡೆಗಳ ನಾಲ್ಕು ಗೋಡೆಗಳನ್ನ ಬಿಟ್ಟು ಅಂಕಣದಲ್ಲಿ ಆಟ ಆಡ್ಬೇಕು. ಬಿಟ್ಟಾಗ ಅಲ್ವಾ? ಏನ್ ಆಟ ಬರ್ತದೆ ಆಟ ಆಡ್ಬೇಕು. ಕುತ್ಕೊಂಡು ಮೀಟಿಂಗ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಏನ್ ಶಟ್ಲ್ ಆಟ ಆಡ್ತಾರೆ ಆಟ ಆಡ್ತಾರೆ, ವಾಲಿಬಾಲ್ ಆಡ್ತಾರೆ ಆಡ್ಬೋದು, ಥ್ರೋಬಾಲ್ ಆಡ್ತಾರೆ ಆಡ್ಬೋದು ಅಲ್ವಾ? ಟೆನ್ನಿಸ್ ಆಟ ಆಡ್ತಾರೆ ಆಡ್ಬೋದು, ಸ್ಕಿಪ್ಪಿಂಗ್ ಆಡ್ಬೋದು, ಎಲ್ಲ ಏನನ್ನ ಒಟ್ಟು ಭಾಗವಹಿಸ್ಬೇಕು. ಒಂದ್ ಕಡೆ ಆಟ ಆಡ್ಬಿಟ್ರೆ ನಿಮ್ ಮೈಂಡ್ ಫುಲ್ ಖುಷಿ ಆಗ್ಬಿಡುತ್ತೆ ಅಲ್ವಾ? ಆಯ್ತು, ಇದೇನು ಮಾನಸಿಕ ಅಭಿವೃದ್ಧಿ ಸಹಕಾರ ಆಯ್ತು. ನೆಕ್ಸ್ಟ್ ನಾಲ್ಕನೇ ಅಂಶ ಬೌದ್ಧಿಕ ಬೆಳವಣಿಗೆ ಪೂರಕವಾಗಿರುತ್ತದೆ.
ಏನು?
ಏನಾಗುತ್ತೆ? ಬೌದ್ಧಿಕ ಬೆಳವಣಿಗೆಗೆ ಪೂರಕವಾಗಿರುತ್ತದೆ ಅಲ್ವಾ? ನೀವು ಸಣ್ಣ ಮಕ್ಳಿದ್ದಾಗ ನಿಮ್ ಬುದ್ಧಿ ಬೆಳೀತಾ?
ಇಲ್ಲ ಸರ್.
ಬುದ್ಧಿ ಬೆಳೀತಾ ಸಣ್ಣ ಮಕ್ಳಿದ್ದಾಗ ಬುದ್ಧಿ ಹೆಂಗ್ ಬೆಳೀತಾ ಬಂತು ನಿಮಗೆ?
ಇಲ್ಲ. ದೊಡ್ಡ
ಆಗ್ತಾ ಆಗ್ತಾ ಒಂದ್ ವರ್ಷ ಒಂದ್ ದೊಡ್ಡವ್ರು ಆಗ್ತಾ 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 ನಿಮ್ ಬುದ್ಧಿ ಬೆಳವಣಿಗೆ ಆಗ್ತಿದೆ ಅಲ್ವಾ?
ಸರ್.
ಈಗ ನೀವೇನಾಗಿದ್ರ ಪ್ರಾಥಮಿಕ ಶಾಲೆಯಿಂದ ಇದ್ರಿ ಅಲ್ವಾ? ಪ್ರಾಥಮಿಕ ಶಾಲೆ ಇದ್ರಿ, ಈಗ ನೀವು ಪ್ರೌಢಾವಸ್ಥೆಗೆ ಬಂದಿದ್ದೀರ. ಹೈಸ್ಕೂಲಿಗೆ ಬಂದಿಲ್ವಾ?
Yes sir.
ಪ್ರೌಢಶಾಲೆಗೆ ಬಂದಿಲ್ವಾ? ಫಸ್ಟ್ ಅಂಗನವಾಡಿಗೆ ಹೋಗಿರ್ತೀರಾ, LKG UKG ಹೋಗಿರ್ತೀರಾ ಅಲ್ವಾ? Baby sitting LKG UKG ಹೋಗಿರ್ತೀರಾ. ಆಮೇಲೆ 1ನೇ ಕ್ಲಾಸಿಂದ 5ನೇ ಕ್ಲಾಸ್ ಓದಿರ್ತೀರಾ, ಅದು ಕಿರಿಯ ಪ್ರಾಥಮಿಕ. 1ನೇ ಕ್ಲಾಸಿಂದ 5 ಕಿರಿಯ ಪ್ರಾಥಮಿಕ, baby sitting LKG UKG ಪೂರ್ವ ಪ್ರಾಥಮಿಕ, 5 6 7 ಕಿರಿಯ ಪ್ರಾಥಮಿಕ, 8 9 10 ಪ್ರೌಢ ಅಲ್ವಾ? ನೋಡಿ ನಿಮ್ಗೆ ಅರ್ಥ ಬೌದ್ಧಿಕ ಬೆಳವಣಿಗೆ ಅಂದ್ರೆ ಅದೇ ಅರ್ಥ. ನಿಮ್ಗೆ ಬುದ್ಧಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಒಂದೊಂದು ವರ್ಷ ಆದಂಗೂ ಒಂದೊಂದು ಕ್ಲಾಸಿಗೆ ಹೋಗ್ತಾ ಹೋಗ್ತಾ ಹೋದಂಗು ನೀವು ನೆಕ್ಸ್ಟ್ 8th ಮುಗಿಸಿದ್ರ 9th ಹೋಗ್ತೀರಾ ಅಲ್ವಾ? 9th ಮುಗಿಸಿ 10th ಹೋಗ್ತೀರಾ, 10th ಮುಗಿಸಿ PUC college ಹೋಗ್ತೀರಲ್ಲ, ಅವಾಗ ದೊಡ್ಡ ಮಕ್ಳು ಕಾಲೇಜ್ ಹೋಗ್ತಿರಲ್ಲ, ಅವಾಗ ನಿಮ್ ಬುದ್ಧಿಮಟ್ಟ ಇನ್ನೂ ಚೆನ್ನಾಗಿ ಬೆಳೆದಿರ್ತಾನೆ ಅಲ್ವಾ?
Yes sir.
ಹಂಗೆ ದೈಹಿಕ ಶಿಕ್ಷಣದಲ್ಲಿ ಪಾಲ್ಗೊಳ್ಳೋದ್ರಿಂದ ಇಷ್ಟೆಲ್ಲ ನಿಮಗೆ ಅನುಕೂಲಗಳಿದಾವೆ ದೈಹಿಕ ಶಿಕ್ಷಣದಲ್ಲಿ ಅಂತ. ನೆಕ್ಸ್ಟ್, ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವ ಬೆಳೆಸುತ್ತದೆ. ಏನು 5ನೇ ಪಾಯಿಂಟ್ ಯಾವ್ದು? ಜೋರಾಗಿ ಹೇಳ್ಬೇಕು. ಸಮಾಜದಲ್ಲಿ ಹೊಂದಿಕೊಳ್ಳುವ. ಸಮಾಜ ಅಂದ್ರೇನು? ಏನು ಸಮಾಜ ಅಂದ್ರೇನು?
ಸೈಜರ್ಸ್.
ಏನಪ್ಪ ಸಮಾಜ ಅಂದ್ರೇನು?
ಜೆಟ್.
ದೇಶನ ಸಮಾಜ ಅಂದ್ರೆ?
ಇಲ್ಲ.
ಸಮಾಜ ಅಂದ್ರೆ ದೇಶನ?
ಎಲ್ಲ.
ಮತ್ತೇನು?
ಸಮಾಜ ವಿಜ್ಞಾನ.
ನಾವೆಲ್ಲ ಸೇರಿ ಸಮಾಜ ತಾನೆ ಅಲ್ವಾ?
Yes sir.
ಈಗ ನಿಮ್ಮೂರಲ್ಲಿ ಎಲ್ಲಾ ಜಾತಿ ಜನಾಂಗ ಸೇರಿ ಏನಾಗುತ್ತೆ?
Yes sir.
ಸಮಾಜ.
ಸಮಾಜ.
ಏ ಅವನು ಆ ಸಮಾಜದವರು ಈ ಸಮಾಜದವರು ಅಂತ ಹೇಳಲ್ವಾ ಅಲ್ವಾ? ಸಮಾಜ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲದೂ ಪರಿಸರ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಪರಿಸರ, ಎಲ್ಲಾ ಜಾತಿ ಜನಾಂಗ ಧರ್ಮಗಳು ಸೇರಿ ಏನಾಗುತ್ತೆ? ಸಮಾಜ ಅಲ್ವಾ? ಸಮಾಜ ಇದ್ರೆ ನಾವಿದ್ರೆ ಸಮಾಜನ,
ಸಮಾಜವಿದ್ದು ನಾವು ಸಹ.
ನಾವಿದ್ರೆ ಸಮಾಜ ಅಲ್ವಾ? ಎಲ್ಲರೂ ಬೇರೆ ಬೇರೆ ಸಮಾಜದವರು ಇದೀವಲ್ವಾ? ಇದಿರ್ತಾನೆ, ಒಂದೇ ಬಲ್ ಬದುಕ್ತಿದಿರ್ತಾನೆ, ಅದನ್ನೇ ಸಮಾಜ ಅಂತ ಕರಿತೀವಿ.
ಒಂದೇ ಊರಲ್ಲಿ ಬದುಕ್ತಿರೋದನ್ನ ಸಮಾಜ ಅಂತ ಕರಿತಿದ್ವಿ ಅಲ್ವಾ? ನೋಡಿ, ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವ. ಹೊಂದಾಣಿಕೆ ಮಾಡ್ಕೊಂತೀರಲ್ವಾ? ನಿಮ್ಮ ಅಕ್ಕಪಕ್ಕದ ಮನೆ ಜೊತೆ ನೀವು ಮಾತಾಡ್ತೀರಲ್ವಾ? ದಿನಾ ಜಗಳ ಆಡ್ತೀರಾ? ಕಸ ಹೊಡೆದು ಅವ್ರ ಮನೆ ಮುಂದೆ ಬಿಡ್ತೀರಾ? ಬಿಡ್ತೀರಾ? ಇಲ್ಲ ತಾನೆ? ನಿಮ್ ನಿಮ್ ಕಸ ನಿಮ್ ಮನೆ ಹೊಡ್ಕೊಳ್ತೀರಲ್ವಾ? ಇನ್ಕೇಸ್ ಅವ್ರ ಮನೆ ಕಡೆ ಇದ್ರು ಸ್ವಲ್ಪ ಜಾಸ್ತಿ ಹೊಡ್ಕೊಂತೀರಲ್ವಾ? ಮಾತಾಡ್ತೀರಲ್ವಾ? ಅದೇ ಹೊಂದಾಣಿಕೆ. ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಾವೇನ್ ಹೊಂದಾಣಿಕೆ ಮಾಡ್ಕೊಳ್ತೀವಿ, ಹೆಂಗಿರ್ತೀವಿ, ಅವ್ರ ಜೊತೆ ಹೆಂಗೆ ಮಾತಾಡ್ತೀವಿ, ಅಲ್ಲಿ ಹಿರಿಯರಿಗೆ ಹೆಂಗ್ ಗೌರವ ಕೊಡ್ತೀವಿ, ಅದೇ ಸಮಾಜದಲ್ಲಿ ಹೊಂದ್ಕೊಳ್ಳೋಂಥದ್ದು. ಆಯ್ತಾ? ನೆಕ್ಸ್ಟ್, ಕ್ರೀಡಾ ಮನೋಭಾವವನ್ನು ಕಲ್ಪಿಸುತ್ತದೆ. ಇನ್ನೊಂದಿದ್ಯಾ? ಆರೋಗ್ಯಕರ ಕ್ರಿಯಾಶೀಲ ಮತ್ತು ಶಿಸ್ತುಬದ್ಧ ಜೀವನ ಶೈಲಿ ಮಾರ್ಗದರ್ಶನ. ನೋಡಿ, ನೀವು 8ನೇ ಕ್ಲಾಸಿಗೆ ಬಂದ್ರಿ ಎಕ್ಸಾಂಪಲ್ ಅಲ್ವಾ? ನಿಮಗೆ ಶಿಸ್ತಿನ ಬಗ್ಗೆ ಹೇಳಿದ್ರಲ್ವಾ? ಹೇಳಿದ್ರಲ್ಲ ಟೀಚರ್ಗಳು ಶಿಸ್ತಿನ ಬಗ್ಗೆ, ಹೆಂಗಿರ್ಬೇಕು, ಹೆಂಗ್ ಕಟಿಂಗ್ ಮಾಡ್ಸ್ಕೊಂಡ್ ಬರ್ಬೇಕು, ಶಾಲೆಗೆ ಹೆಂಗ್ ಬರ್ಬೇಕು, ಬಸ್ ಹತ್ತುವಾಗ ಹೆಂಗ್ ಹತ್ಬೇಕು ಅಲ್ವಾ? ಅದೆಲ್ಲ ಶಿಸ್ತು ತಾನೆ. ಶಿಸ್ತು ಎಲ್ಲಿರುತ್ತೋ ಅಲ್ಲೇನಿರುತ್ತೆ? ಶಿಸ್ತು ಇದ್ದಲ್ಲಿರುತ್ತೆ. ಶಿಸ್ತು ಇದ್ದಲ್ಲಿ ವಿದ್ಯೆ ಇರುತ್ತೆ. ಶಿಸ್ತು ಎಲ್ಲಿರುತ್ತೋ ಅಲ್ಲಿ ವಿದ್ಯೆ ಇರುತ್ತೆ. ಶಿಸ್ತು ಇಲ್ಲ ಅಂದ್ರೆ ವಿದ್ಯೆ ಇರಲ್ಲ. ಶಿಕ್ಷಕರು ಹೇಳಿದ್ನ ತಪ್ಪದೆ ಪಾಲನೆ ಮಾಡ್ಬೇಕು ಅಲ್ವಾ? ಈಗ ನಾನು ಹೊರಗೆ ವಾಶ್ರೂಮಿಗೆ ಹೋದೆ ಅಂತ ಹೇಳಿದ್ದೆ, ಗುಂಪಲ್ಲಿ ಹೋದ್ರಿ. ಇವತ್ತು ನಾನು ಅಬ್ಸರ್ವ್ ಮಾಡಿದೆ, ಗುಂಪಲ್ಲಿ ಹೋದ್ರಿ, ಲೈನಲ್ಲಿ ಹೋಗ್ಲೇ ಇಲ್ಲ. ಫಸ್ಟ್ ಡೇ ಹೇಳ್ಕೊಟ್ಟಿದ್ದೆ ನಾನು ನಿಮಗೆ, ಇಲ್ಲಿಂದ ಗೇಟ್ ಗೇಟ್ ಹತ್ರ ಹೋಗೋವರೆಗೂ ಸಾಲಲ್ಲಿ ಹೋಗ್ಬೇಕು ಅಂತ ಹೇಳ್ಕೊಟ್ಟಿದ್ದೆ. ಮತ್ತೆ ಅಲ್ಲಿಂದ ಹೊರಗಡೆ ಹೋಗೋರ್ಗು ಲೈನ್ ಒಬ್ಬರಿಂದ ಒಬ್ರು ಬರ್ಬೇಕು ಅಂತ ಹೇಳ್ಕೊಟ್ಟಿದ್ದೆ. ಮಾಡಿದ್ರ ನೀವು ಪಾಲನೆ ಮಾಡಿದ್ರಾ? ಇದು ಶಿಸ್ತಲ್ಲ, ಅಶಿಸ್ತು. ಶಿಸ್ತು ಹೋಯ್ತು, ಒಂದೇ ದಿನ ಪಾಲನೆ ಮಾಡಿ ಶಿಸ್ತು. ನೀವು ಅಶಿಸ್ತು ಪಾಲನೆ ಮಾಡ್ತಿದ್ದೀರಿ. ನಿಮ್ಮನ್ನು ನೀವು ಪ್ರಶ್ನೆ ಹಾಕೊಂಡ್ರಿ ನೋಡೋಣ. ಈಗ ನಿಮ್ ಮನ್ಸಲ್ಲೇ ನೀವು ಪ್ರಶ್ನೆ ಹಾಕೊಳ್ರಿ. ಸರ್ ಮೊದಲನೇ ದಿನ ಬಂದಾಗ ಹೇಳಿದ್ರು, ಲೈನಲ್ಲಿ ಹೋಗ್ಬೇಕು, ಕ್ಲಾಸ್ ರೂಮ್ ಎದ್ದು ಹೋಗ್ಬೇಕಾದ್ರೆ ಗುಂಪಲ್ಲಿ ಹೋಗ್ಬಾರ್ದು, ಗುದ್ದಾಡ್ಕೊಂಡು ಎಮ್ಮೆಗೆ ದನಗಳು ಹೋಗ್ತಾವಲ್ಲ ಮುಸ್ರೆ ಕುಡಿಯಕ್ಕೆ ಹಂಗ ಹೋಗ್ಬಾರ್ದು, ಒನ್ ಬೈ ಒನ್ ಎದ್ದು ನೀಟಾಗಿ ಹೋಗ್ಬೇಕು ಅಂತ ಹೇಳಿದ್ರ ಅಂತ ನೆನ್ಪು ಮಾಡ್ಕೊಳ್ರಿ. ಈಗ ನೀವು ಬರ್ಬೇಕಾದ್ರೆ ಬಂದ್ರಲ್ವಾ, ಅಲ್ಲಿಂದ ಗೇಟ್ ಹತ್ರ ಬಂದ್ರಿ ಅಂದ್ರೆ ಸಾಲ್ ಹೊಡ್ಕೊಂಡ್ ಬಂದಿರ್ಬೇಕು. ನೆನ್ಪು ಮರ್ತೋಗ್ಬಿಡ್ತಾ ನಿಮ್ಗೆ? ಮರ್ತೋಯ್ತಾ? ಅವಾಗ ನಾವೇನ್ ಮಾಡ್ತೀವಿ, ಸ್ಟಿಕ್ ಯೂಸ್ ಮಾಡ್ತೀವಿ. ಏನ್ ಯೂಸ್ ಮಾಡ್ತೀವಿ?
ಸ್ಟಿಕ್.
ಒಂದ್ಸರಿ ಹೇಳ್ತೀವಿ, ಎರಡ್ ಸರಿ ಹೇಳ್ತೀವಿ, ಮತ್ ಮೂರನೇ ಸರಿ ಹೇಳಲ್ಲ. ಅವಾಗ ಏನಿದ್ರು ಏನ್ ಅವಾಗ ಸ್ಟಿಕ್.
ಸ್ಟಿಕ್.
ನೋಡಿದ್ರೆ ನೈನ್ತಲ್ಲಿ ಹೊಡೆದ ಅಲ್ಲಿ ಕೋಲ್ ಮುರಿದಲ್ಲ ಹೊಡೆದಲ್ವಾ? ನೀವ್ 8ನೇ ಕ್ಲಾಸ್ ಅಂತ ಹೊಡಿತಾ ಇಲ್ಲ, ಇನ್ನು ಬಂದಿರ ಹೇಳ್ಕೊಡ್ಬೇಕು, ಶಿಸ್ತು ನಾವು ಕಲಿಸ್ಬೇಕು. ನಾವು ಕಲ್ಸಾಗ ಅವ್ರು ಕಲಿತಾರೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತಿದ್ವಿ, ಮಾತಲ್ಲೇ ಹೇಳ್ತಿದ್ವಿ, ಗಲಾಟೆ ಮಾಡ್ಬೇಡ್ರಪ್ಪ, ಗಲಾಟೆ ಮಾಡ್ಬೇಡ್ರಿ ಪುಟಿ, ಗಲಾಟೆ ಮಾಡ್ಬೇಡ್ರಪ್ಪ ಅಂತ ಹೇಳ್ತಿದ್ವಿ ಅಲ್ವಾ? ಇದನ್ನ ಪಾಲನೆ ಮಾಡ್ಲಿಲ್ಲ ಅಂದ್ರೆ ನಮ್ ಕೈಗೆ ಸ್ಟಿಕ್ ಬರುತ್ತೆ, ಕೋಲ್ ಬರುತ್ತೆ ಅಲ್ವಾ? ದಂಡಂ
ದಶಗುಣ.
ಮಾಡೋಣ ಹಂಗಾರೆ? ಇಲ್ಲ ಕಲಿತೀರಾ? ನಾನು ಅಷ್ಟೇ ಹೇಳೋಕೆ ನೀವು ಕ್ಲಾಸಿಂದ ಹೊರಗೆ ಹೋಗ್ಬೇಕಾದ್ರೆ ಗಲಾಟೆ ಮಾಡ್ಬೇಡ ಅಂತ ಮತ್ತೆ ನೀವು ಗಲಾಟೆ ಮಾಡ್ತಾ ಇರ್ತೀರ. ಅವ್ರು ಇವ್ರ ಮೇಲೆ ಹಾಕ್ತಾರೆ, ಇವ್ರು ಅವ್ರ ಮೇಲೆ ಹಾಕ್ತಾರೆ. ಮತ್ತೆ ಸಮಾಜದಲ್ಲಿ ಹೊಂದ್ಕೊಳ್ಳೋ ಗುಣ ಎಲ್ಲಿದೆ ನಿಮ್ಮಲ್ಲಿ? ನೀವೆಲ್ಲ ಸೇರಿ ಸಮಾಜ ತಾನೆ, ಮತ್ತೆ ಹೊಂದಿಕೆ ಗುಣ ಎಲ್ಲಿದೆ? ಅವ್ರ ಮೇಲೆ ಇವ್ರ ಚಾಡಿ ಹೇಳೋದು, ಇವ್ರ ಮೇಲೆ ಅವ್ರ ಚಾಡಿ ಹೇಳೋದು ಅಲ್ವಾ? ಅಲ್ಲೇನಪ್ಪ ಯಶಸ್ವಿನಿ ತಂಗಿ, ಹೆಸರೇನಾ? ಪಲ್ಲವಿ. ಹೌದಾ ಪಲ್ಲವಿ? ಕರೆಕ್ಟಾ? ಸಮಾಜದಲ್ಲಿ ಹೊಂದ್ಕೊಂಬೇಕು ತಾನೆ. ನೀವು ಕ್ಲಾಸ್ ರೂಮಲ್ಲೇ ಹೊಂದ್ಕಂತಿಲ್ಲಪ್ಪ, ಬರೀ ಜಗಳ ಆಡ್ತೀರಿ. ಅವನ್ ಗಲಾಟೆ ಮಾಡೋದಂತ ಅವನ್ ಅವಳು ಗಲಾಟೆ ಮಾಡೋದಂತ ಕೂಗ್ತಾನ ಅವನು. ಹೆಸರೇನು? ಸಚಿನ ಅಲ್ವಾ? ಹಂಗೆ ಅದಕ್ಕೆ ಸಮಾಜದಲ್ಲಿ ಹೊಂದಿಕೊಳ್ಳುವ ಗುಣ ಯಾರು ಕಲಿಸುತ್ತೆ ನಿಮಗೆ ಅಂದ್ರೆ ದೈಹಿಕ ಶಿಕ್ಷಣ ಹೊಂದಾಣಿಕೆ ಮಾಡ್ಕೊಳ್ಳೋ ಗುಣ ಕಲ್ಸ್ಕೊಡುತ್ತೆ ನಿಮ್ಗೆ. ಶಿಸ್ತು ಕಲಿಸುತ್ತೆ. ಒಂದ್ ಶಿಸ್ತಿದ್ರೆ ವಿದ್ಯೆ ತಾನಾಗೆ ಬರುತ್ತೆ. ಶಿಸ್ತಿರ್ಬೇಕು, ಕ್ಲೀನ್ ಇರ್ಬೇಕು. ಶಿಸ್ತು, ಶುಚಿತ್ವ, ಅವೆರಡು ಕ್ಲೀನ್ ಇದ್ರೆ ಮತ್ತೆ ನಯ ವಿನಯ. ನಯ ವಿನಯ ಅಂದ್ರೆ ಗೊತ್ತಾ ಏನು? ಯಾರ ಹತ್ರ ಹೆಂಗ್ ಮಾತಾಡ್ಬೇಕು, ಟೀಚರ್ಸ್ ಕೇಳಿದಾಗ ಹೆಂಗ್ ಮಾತಾಡ್ಬೇಕು ಅಲ್ವಾ? ಈಗ ಎಕ್ಸಾಂಪಲ್ ನಿಮ್ ಟೀಚರ್ಸ್ ಎಲ್ಲ ಕರೀತಾರೆ, ಯಾರಿಗ ಕರೆದು ಸಚಿನ ಸಚಿನ ಏನ್ ಆಡಿದ್ಯಾ ಅಂತಂದ್ರೆ ಚಿತ್ರಣ ಅಂದ್ರೆ ಏನ್ ಅನ್ಕುತ್ತ ಅವಾಗ? ಶಿಸ್ತಿರಲ್ಲ ಅಲ್ವಾ? ಸರ್ ಚಿತ್ರಣ ಸರ್ ಅಂದ್ರೆ ಶಿಸ್ತು ಅಲ್ವಾ? ಇವತ್ತು ಹೋಮ್ವರ್ಕ್ ಬರ್ಕೊಂಡ್ ಬರ್ಬೇಕಣ ಅಂದ್ರೆ ನಾನ್ ಬರ್ಕೊಂಡ್ ಬರಲ್ಲ ಸರ್ ಅಂದ್ರೆ ಆ ಶಿಸ್ತು. ಸರ್ ಬರ್ಕೊಂಡ್ ಬರ್ತೀನಿ ಸರ್ ಅಂದ್ರೆ ಅಲ್ವಾ? ಟೀಚರ್ಸ್ಗೂ ಖುಷಿ ಆಗುತ್ತಲ್ವಾ, ಬಿಡು ಹೇಳಿದ ಕೆಲಸ ಮಾಡ್ಕೊಂಡ್ ಬರ್ತಾರೆ ಅಂತ. ನಾನ್ ನಾಳೆ ಅಷ್ಟೇ ಬರ್ಕೊಂಡ್ ಬರಕ್ ಹೇಳಿದ್ದೆ. ಎಷ್ಟು ಜನ ಬರ್ಕೊಂಡ್ ಬಂದಿಲ್ಲ ಗೊತ್ತಾ ನನಗೆ?
ನಾನು ಬರ್ಕೊಂಡಿದ್ದೀನಿ ಸರ್.
ಎಷ್ಟು ಜನ ಬರ್ಕೊಂಡ್ ಬಂದಿಲ್ಲ ಅಂತ ಗೊತ್ತಾ? ನನ್ನ ಹತ್ರ ಇದೆ ಲಿಸ್ಟ್ ಇದೆ, ಎಷ್ಟು ಜನ ಕೊಟ್ಟಿದ್ರೆ ಅಲ್ಲಿ ಇದೆ. ಆ ಆ ಬರ್ದೀರಾ ಇವಾಗ ತಂದೀರಾ ಅಲ್ವಾ? ಅವತ್ ಕೊಡು, ಅವತ್ ಕೇಳಿದಾಗ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಸೆಲೆಕ್ಟ್ ಮಾಡಿದ್ದು ಏನಲ್ಲಮ್ಮ? ಅವತ್ ಯಾಕೆ ಕೊಡ್ಲಿಲ್ಲ ಬಾಯ್ಸು ಕೇಳಿದಾಗ?
ಅವ್ರು ಇಷ್ಟಪಡಲ್ಲ ಸರ್. ಅವ್ರು ಬಂದಿದ್ದು ನಮಗೆ.
ಹೌದಾ? ಸರಿ ಆಯ್ತು ಬಿಡು, ಅಲ್ಲಿ ಹೋಗ್ಲಿ ಅದು. ಈಗ ಆಮೇಲೆ ಕೇಳಿ, ಅದು ಆಮೇಲೆ ಬರೋಣ, ನೆಕ್ಸ್ಟ್ ಕಡೆಗೆ ಬರೋಣ, ಗೋಕಲ್ ಕೊಡ್ತೀನಿ ಅವಾಗ ಬರೋಣ. ಸಮಾಜದಲ್ಲಿ ಹೊಂದಿಕೊಳ್ಳೋ ಮನೋಭಾವ ಏನ್ ಮಾಡ್ಬೇಕು ನೀವು? ಬೆಳೆಸ್ಕೊಬೇಕು. ಸಮಾಜದಲ್ಲಿ ಅಂದ್ರೆ ಇಲ್ಲಿ ಶಾಲೆಯಿಂದ ಬರೋದು ನಿಮಗೆ. ಈ ಶಾಲೆ ಏನ್ ಕಲಿತೀರೋ ಅದನ್ನ ನಿಮ್ ಸಮಾಜದಲ್ಲಿ ಬೆಳೆಸ್ಕೊಳ್ತೀರ. ನಿಮ್ ಮನೆ ಅಕ್ಕಪಕ್ಕದಲ್ಲಿ ಹೋಗಿ ಹಂಗ ಎಲ್ಲರ ಜೊತೆಗೆ ಹೆಂಗ್ ಹೊಂದಾಣಿಕೆ ಅಂತ ಇರ್ತೀರ ಅದನ್ನ ನಿಮ್ಗೆ ದೈಹಿಕ ಶಿಕ್ಷಣ ಕಲಿಸ್ಕೊಡುತ್ತೆ ಅಂತ ಅರ್ಥ. ಆಮೇಲೆ ಕ್ರೀಡಾ ಮನೋಭಾವನೆ ಬೆಳೆಸುತ್ತದೆ. ಈಗ ನೋಡ್ರಿ, Maths, science, social, Hindi, English, Kannada. ಯಾರಾದ್ರೂ ನಿಮ್ಗೆ ಆಟ ಆಡ್ರಿ ಅಂತ ಹೇಳ್ತಾರ?
ಇಲ್ಲ.
ಹೇಳ್ತಾರ? ಹೇಳೋದು ಯಾರು ಅಲ್ವಾ?
P.
ದೈಹಿಕ ಶಿಕ್ಷಣ ಅಲ್ವಾ? ಪಿ ಟೀಚರ್ ಮಾತ್ರ ಹೇಳ್ತಾರಲ್ವಾ? ಹಾಗಾಗಿ ನೀವೇನ್ ಮಾಡ್ತೀರಾ? ಆಟ ಆಡ್ತೀರಾ ಬಿಟ್ಟಾಗಲ್ವಾ? ಅವಾಗ ನಿಮ್ಗೆ ಏನ್ ಬೆಳೆಯುತ್ತೆ? ಕ್ರೀಡಾ ಮನೋಭಾವನೆ ಬೆಳೆಯುತ್ತೆ. ಅಂದ್ರೆ ಕ್ರೀಡೆ ಮೇಲೆ ಆಸಕ್ತಿ ಬರುತ್ತೆ. ಯಾರಿಗಾದ್ರೂ ವಾಲಿಬಾಲ್ ಚೆನ್ನಾಗ್ ಆಡ್ತಾರಪ್ಪ ಸರ್, ಫ್ರೀ ಬಿಡ್ಬಿಟ್ರಪ್ಪ ವಾಲಿಬಾಲ್ ಆಡ್ತೀನಿ ಅಂತಾನೆ. ಎಲ್ಲಾರು ಥ್ರೋಬಾಲ್ ಬರುತ್ತೆ, ಥ್ರೋಬಾಲ್ ಆಡ್ತೀವಿ ಅಂತಾರೆ ಅಲ್ವಾ? ಅಲ್ವಾ? ಕ್ರೀಡೆಗೆ ಅವಕಾಶ ಕೊಡೋದು ಯಾವ ಪೀರಿಯಡ್? ಎಕ್ಸಾಮ್ ಪೀರಿಯಡ್ ಅಲ್ವಾ? ಆ ಪೀರಿಯಡ್ ಬಂದ್ರೆ ಕಾಯ್ತಾ ಇರ್ತಾರೆ ನಮ್ಮ ಮಕ್ಳು ಅಲ್ವಾ? ಕಾಯ್ತಾ ಇರ್ತಾನೆ ಬಿಟ್ರೆ ಸಾಕಪ್ಪ ಅಂತ. ಅದ್ರಲ್ಲೂ ಕೆಲವರು ಇರ್ತಾರೆ ಮೀಟಿಂಗ್ ಮಾಡೋ ಗ್ರೂಪ್ ಮಾಡ್ಕೊಂಡು ಕೂತಿರ್ತಾರಲ್ಲ, ಅವ್ರಿಗೆ ನಾನು ವೇಸ್ಟ್ ಮಾಡಿ ಅಂತ ಕರಿತೀನಿ. ನಾವು ಆಟಕ್ಕೆ ಬಿಟ್ಟಾಗ್ಲೂ ಕೂಡ ಅಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ಅಲ್ಲಿ ಇಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡೋರಿಗೆ ಅಂತ ಕರಿತೀವಿ,
Yes body.
ಹಂಗ ಅನ್ಸ್ಕೊಂಬೇಕಾ?
No sir.
ಇಲ್ಲ ತಾನೆ? ಏನೋ ಆಟ ಆಡ್ಬೇಕು ತಾನೆ? ಕುಂಟೆ ಪಿಲ್ಲ ಆಡಿದ್ರು ಆಟನೇ, ಲಗೋರಿ ಆಡಿದ್ರು ಆಟನೇ, ಏನ್ ಆಡಿದ್ರು ಆಟನೇ. ಒಟ್ಟು ಆಟ ಆಡ್ಬೇಕಪ್ಪ. ಒಂದ್ ಸಿಕ್ಕರೆ ಬಿಡಲ್ಲ ಆಟ ಆಡ್ಬೇಕಪ್ಪ. ನೀವು ಹೆಲ್ದಿ ಆಟ ಆಡ್ಬೇಕು. ಅವಾಗ ನೀವು ಹೆಲ್ದಿ ಆಗ್ತೀರಾ, ಹೊಟ್ಟೆ ಹಸಿವಾಗುತ್ತೆ, ಊಟ ಚೆನ್ನಾಗಿ ಮಾಡ್ತೀರಾ, ಹಾಲು ಕುಡಿತೀರಾ. ನೀವು ಕುಂತಲ್ಲೇ ಕಡೆ ಕುತ್ಕೊಂಡ್ರೆ ಏನಾಗುತ್ತೆ ನಿಮಗೆ? ಡೈಜೆಷನ್ ಆಗಲ್ಲ. ಮಧ್ಯಾಹ್ನ ಊಟಕ್ಕೆ ಊಟ ಬೇಡ ಸಹ, ಹೊಟ್ಟೆ ತುಂಬಿ ಸರ್ ಅಂತೀರಾ. ಬೆಳಿಗ್ಗೆ ಹಾಲು ಕುಡಿದ್ರೆ ಬೇಡ ಸಹ, ಹೊಟ್ಟೆ ನೋವು ಅಂತೀರಾ ಅಲ್ವಾ? ಹಂಗಾಗ್ತಾವ. ಎಲ್ಲರೂ ಹಾಲು ಕುಡಿತಿದ್ರಲ್ಲ 8ನೇ ಕ್ಲಾಸವರು?
Yes sir.
ಹಾ, ಯಾರು ಕುಡಿತಿಲ್ಲ? ಎಲ್ಲರೂ ತಂದಿದ್ದೀರಾ?
Yes sir.
ಊಟ ತಟ್ಟೆ ತಂದಿದ್ದೀರಾ?
Yes sir.
ಹಾ, ವೆರಿ ಗುಡ್, ಒಳ್ಳೆ ಮಕ್ಕಳು ಹಂಗಾರೆ. ನೋಡಿ, ಇದಿಷ್ಟು. ಇನ್ನು ಮೂರು ಅಂಶಗಳನ್ನು ಮುಂದಿನ ತರಗತಿಯಲ್ಲಿ ಮಾಡ್ತೀನಿ, ನಾನು ಹಿಂದಿನ ಪೀರಿಯಡ್ ಮಾಡ್ತೀನಿ.
11:23.
ಹಾಗಾದ್ರೆ ಮೊದಲನೇ ಅಂಶ ಯಾವ್ದು ನೋಡೋಣ. ಮೊದಲನೇ ಅಂಶ ಹೇಳಿ. ದೈಹಿಕ,
ಶಿಕ್ಷಣ.
ದೈಹಿಕ ಹೇಳ್ಬೇಕು, ದೈಹಿಕ. ಎರಡನೇದು, ಮೂರನೇದು ಭೌತಿಕ ಬೆಳವಣಿಗೆಗೆ, ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವವನ್ನು, ಆರೋಗ್ಯಕರ, ಕ್ರಿಯಾಶೀಲ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಗೆ ಮಾರ್ಗದರ್ಶನವನ್ನು ನೀಡುತ್ತದೆ ಅಲ್ವಾ? ಏಳನೇದು ಕ್ರೀಡಾ ಮನೋಭಾವನೆಯನ್ನ ಕಲಿಸುತ್ತದೆ. ಇವತ್ತು ನಿಮಗೆ ಗೃಹ ಪಾಠ. ಏನು ಗೃಹ ಪಾಠ ಅಂದ್ರೆ? ಏನು ಗೃಹ ಪಾಠ ಅಂದ್ರೆ ಗೊತ್ತಿಲ್ಲ? ಓ, ನೀವು ಗೃಹ ಪಾಠ ಅಂತ ವರ್ಡ್ ಕೇಳಿಲ್ವಾ? ನೋಡ್ರಿ, ಗೃಹ ಪಾಠ ಏನಿದು? ಏನು ಗೃಹ ಪಾಠ ಅಂದ್ರೇನು? ಗೃಹ ಅಂದ್ರೇನು ಹೇಳಪ್ಪ, ಜೋರಾಗಿ ಹೇಳು. ಗೃಹ ಅಂದ್ರೆ ಮನೆ ಅಲ್ಲ ಅಂದ್ರೆ ಗೃಹ ಪ್ರವೇಶ ಹೋಗ್ತೀವಿ ಅಂತ ಹೇಳಲ್ವಾ? ಇವತ್ತು ಗೃಹ ಪ್ರವೇಶ ಇದೆ, ಫ್ರೀ ಊಟ ಇದೆ ಹೇಳಲ್ವಾ? ಹಾ, ಬಿಕೆ, ಅದನ್ನ ಬಿಕೆ ಅಂತ ಬಿಟ್ಟಿ ಕೊಡು ಅಂತ ಕರಿತೀವಿ. ಎಂತ ಕರಿತೀವಿ? ಹಾ, ಬಿಕೆ ಇದೆ ಅಂತ ಹೇಳೋದು ನೀವು. ಗೃಹ ಪಾಠ, ಮನೆಗೆ ಕೊಡ್ತಕ್ಕಂತ ಪಾಠ ಅಲ್ವಾ? ಬರ್ಕೊಂಡ್ರೆ ಕೊಡ್ತೀವಲ್ಲ ಹೋಮ್ ವರ್ಕ್. ನಿಮ್ಗೆ ಇಂಗ್ಲಿಷ್ ಎಲ್ಲ ಅರ್ಥ ಆಗುತ್ತಲ್ವಾ? ನೋಡ್ರಿ, HOME home, WORK work. ಏನಾಯ್ತು?
Homework.
Home work. ಗೃಹ ಪಾಠ ಅಂದ್ರೆ ಏನು?
Homework.
Home work ಅಲ್ವಾ? ಅಲ್ವಾ? ಹೋಮ್ ವರ್ಕ್ ಏನಪ್ಪಾ ಅಂದ್ರೆ ಒಂದೇ ಒಂದು ಪ್ರಶ್ನೆ ಏನಂದ್ರೆ, ದೈಹಿಕ ಶಿಕ್ಷಣದ ಮಹತ್ವ. ಒಂದೇ ಪ್ರಶ್ನೆ, ದೈಹಿಕ ಶಿಕ್ಷಣದ ಮಹತ್ವವನ್ನು ಬರೆಯಿರಿ ಅಂತ ಪ್ರಶ್ನೆ ಬರ್ಕೊಳ್ರಿ. ಅದ್ರಲ್ಲಿ ಪಾಯಿಂಟ್ಸ್ ಗಳಿದ್ದಾವೆ, ಇಷ್ಟು ಪಾಯಿಂಟ್ಸ್ ಹೇಳಿದ್ದೆ ನಾನು, ಅಷ್ಟು ಪಾಯಿಂಟ್ಸ್ ಬರ್ಕೊಂಡ್ಬರ್ಬೇಕು. ಅದನ್ನ ಬರ್ಕೊಳ್ಳಿ.
ದೈಹಿಕ ಶಿಕ್ಷಣದ ಮಹತ್ವ. ಅದರಲ್ಲಿ 7 ಅಂಶಗಳನ್ನ ಹೇಳಿ ನಿಮಗೆ. ಆ 7 ಅಂಶಗಳು ಬರ್ಕೊಂಬರ್ಬೇಕು ಅಷ್ಟೇ. ರಫ್ ಅಲ್ಲೋ ಯಾವ್ದ್ರಲ್ಲಿ ಬರ್ಕೊಂಬಂದ್ರೆ ನಿಮಗೆ ಬಿಟ್ಟಿದ್ದು. ನಾನು ಯಾವ್ದ್ರಲ್ಲಿ ಬರ್ಕೊಂಬಂದ್ರೆ ನೋಡ್ತೀನಿ, ಹಾಳಲ್ಲಿ ಬರ್ಕೊಂಬಂದ್ರೆ ನೋಡ್ತೀನಿ, ಸರಿನಾ?
ಸರಿ ಸರ್.
ಎಲ್ಲರೂ ಬರ್ಕೊಂಬರ್ಬೇಕು. ಬುಕ್ಸ್ ಎಲ್ಲ ಇದೆ ಅಲ್ವಾ? ಅಲ್ಲಿ ಬರ್ಕೊಳ್ಳಿ. ವಿಷಯ ದೈಹಿಕ ಶಿಕ್ಷಣ, ಗೃಹಪಾಠ ಅಲ್ವಾ? ಅಧ್ಯಾಯ ಯಾವ್ದಿದು? ಅಧ್ಯಾಯ 1 ದೈಹಿಕ ಶಿಕ್ಷಣ ಅಲ್ವಾ? ಬರ್ಕೊಂಬರ್ಬೇಕು. ಸ್ಟಾಪ್ ಮಾಡಿ.
7 ಪಾಯಿಂಟ್ಸ್ ಸರ್.